Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಶನಿವಾರ, ಶನಿವಾರ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡ್ಬೋದು, ಮಳೆ ಮೋಡ ಹಾಗೆ ಇದೆ. ಇವತ್ತು ತುಂಬ ಅಂದರೆ ತುಂಬ ಮಳೆ, ಬೆಳಗ್ಗೆಯಿಂದನೂ ತುಂಬ ಮಳೆ. ಹಾಗಾಗಿ ನಮ್ಮ ಯಜಮಾನ್ರಿಗೆ ಕೆಲಸ ರಜಾ ಇವತ್ತು, ಅವರು ಕೂಡ ಮನೇಲಿದ್ದಾರೆ. ಹಾಗಾಗಿ ಇವತ್ತು ಒಂದು ರೆಸಿಪಿ ಅಂದರೆ ಎಲ್ಲರ ಮನೆಯಲ್ಲೂ ಮಾಡೋದೆ, ಬೀಟ್ರೋಟ್ ಪಲ್ಯ ಮತ್ತು ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ನಾನು ನೀವು ಕೇಳ್ತಾ ಇರ್ತೀರಲ್ವ ಯಾವಾಗಲೂ, ನೀವು ರೊಟ್ಟಿ ಮಾಡಲ್ವಾ ಮುದ್ದೆ ಮಾಡಲ್ವಾ ಅಂತ. ಮುದ್ದೆ ಎಲ್ಲ ಮಾಡ್ತೀನಿ, ಬಟ್ ಯಾವಾಗಲೂ ಶೇರ್ ಮಾಡ್ಕೊಂಡಿಲ್ಲ ಅಷ್ಟೇ. ರೊಟ್ಟಿ ಮಾತ್ರ ಜಾಸ್ತಿ ನಾನು ಮಾಡೋಕ್ಕೋಗಲ್ಲ, ಇಲ್ಲೇ ಅಮ್ಮನ ಮನೆಯಲ್ಲೇ ಕೊಟ್ಟು ಕಳಿಸ್ತಾರೆ, ಹಾಗಾಗಿ ನಾನು ಮಾಡೋಕ್ಕೋಗೋದಿಲ್ಲ. ಇವಾಗ ನೀವು ಕೇಳ್ತಾ ಇದ್ದೀರಾ ಅಂತೇಳ್ಬಿಟ್ಟು ಮಾಡಿ ತೋರಿಸೋಣ ಅಂತ ಇವತ್ತು ನಮ್ಮ ಮನೇಲಿ ರೊಟ್ಟಿ ಮಾಡ್ತಾಯಿದ್ದೀನಿ. ನಾನು ಹೇಗೆ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ನೋಡಿ, ಇವಾಗ ನಾನು ರೊಟ್ಟಿ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ನಾನು ಇದನ್ನು ಎಲ್ಲ ಚೆನ್ನಾಗಿ ನಾದ್ಕೊಂಡಿದ್ದೀನಿ. ಅಂದರೆ ಹಸ್ಬೆಂಡ್ ಕೂಡ ಇದಕ್ಕೆ ಸ್ವಲ್ಪ ಹೆಲ್ಪ್ ಮಾಡಿದ್ರು. ನನಗೆ ಸ್ವಲ್ಪ ಕಷ್ಟ ಆಗುತ್ತೆ, ಹಾಗಾಗಿ ನಾನು ಮಾಡೋಕ್ಕೋಗಲ್ಲ. ಅಮ್ಮನ ಮನೇಲೇ ಮಾಡಿ ಕೊಟ್ಟು ಕಳಿಸ್ತಾರೆ. ನಮಗೆ ಇಬ್ಬರೇ ಆಗಿರೋದ್ರಿಂದ ಎರಡೆರಡು ರೊಟ್ಟಿ ಆದರೆ ಸಾಕಾಗುತ್ತೆ. ಅವ್ರ ಮನೇಲಿ ದಿನ ಮಾಡ್ತಾರಲ್ವ, ಹಾಗಾಗಿ ನೀನೇನು ಮಾಡ್ಕೋಬೇಡ, ನಾವೇ ಕೊಟ್ಟು ಕಳಿಸ್ತೀವಿ ಅಂತ ಕೊಟ್ಟು ಕಳಿಸ್ತಾರೆ. ಹಾಗಾಗಿ ನಾನು ಮಾಡೋದಿಲ್ಲ. ನೋಡ್ಬೋದು, ಇವಾಗ ಮಾಡ್ತಾಯಿದ್ದೀನಿ. ನನಗೆ ಅಂದರೆ ಮಾಡೋಕ್ಕೆಲ್ಲ ಬರುತ್ತೆ, ಬಟ್ ಸ್ವಲ್ಪ ಲೇಟಾಗಾಗತ್ತೆ, ಬೇಗ ಬೇಗ ಮಾಡೋಕ್ಕೆ ಬರೋದಿಲ್ಲ, ಹಾಗಾಗಿ ಜಾಸ್ತಿ ಮಾಡೋದಿಲ್ಲ. ನನ್ನ ರೊಟ್ಟಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತಿನ ವಿಡಿಯೋ ಹೇಗಿತ್ತು ಅಂತ ತಿಳಿಸಿ. ತುಂಬ ಜಾಸ್ತಿ ವಿಡಿಯೋ ಶೇರ್ ಮಾಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ, ಯಾವ ಥರ ವಿಡಿಯೋ ಮಾಡೋದು ಅಂತಲೇ ಗೊತ್ತಾಗ್ತಾಯಿಲ್ಲ, ಹಾಗಾಗಿ ವಿಡಿಯೋಸ್ ಮಾಡೋಕ್ಕೆ ಹೋಗ್ತಾಯಿಲ್ಲ. ನೋಡಿ ಯಾವ ಥರ ಉದ್ದುತ್ತಾ ಇದ್ದೀನಿ ಅಂತ. ನನಗೆ ಹಿಂಗೆ ರೊಟ್ಟಿ ಬಡಿಯೋಕ್ಕೆಲ್ಲ ಬರಲ್ಲ, ಈ ಥರ ಉದ್ದಿನೇ ರೂಢಿ. ಪ್ರತಿಯೊಂದು ಅಡುಗೆನೂ ನಾನು ಕಲ್ತಿದ್ದೀನಿ. ನಾನು ಯಾರ ಹತ್ರನೂ ಸಪೋರ್ಟ್ ತಗೋಬೇಕು ಅನ್ನೋ ಥರ ಇಲ್ಲ. ಪ್ರತಿಯೊಂದನ್ನು ಕೆಲಸ ನಾನೇ ಮಾಡ್ಕೊಳ್ತೀನಿ. ಏನೇ ನನಗೆ ತಿನ್ನಬೇಕಂದ್ರೂ ಏನೇ ಮಾಡಬೇಕಂದ್ರೂ ನಾನೇ ಮಾಡ್ಕೋತೀನಿ. ಹಾಗಾಗಿ ಎಲ್ಲ ಅಡುಗೆನೂ ನಾನು ಕಲ್ತಿದ್ದೀನಿ. ನೋಡ್ಬೋದು, ನನಗೆ ಯಾವ ಥರ ಬರುತ್ತೋ ಅದೇ ಥರನೇ ಮಾಡಿಕೊಂಡು ತಿಂತೀನಿ ನಾನು. ಜಾಸ್ತಿ ಯಾರ ಮೇಲೂ ಡಿಪೆಂಡ್ ಆಗೋಕ್ಕೆ ಹೋಗೋದಿಲ್ಲ. ಹಾಗಾಗಿ ನನಗೆ ಇದು ಬರಲೇಬೇಕು ಮಾಡೋದಕ್ಕೆ ಅಂತ ನಾನು ಇದನ್ನು ತುಂಬ ಕಷ್ಟಪಟ್ಟು ಕಲ್ತಿದ್ದೀನಿ ರೊಟ್ಟಿ ಮಾಡೋದು. ಇದು ಈ ರೊಟ್ಟಿ ಸಲುವಾಗಿ ತುಂಬ ಅಂದರೆ ತುಂಬಾ ನಾನು ಜನಗಳಿಂದ ಮಾತುಗಳನ್ನ ಕೇಳಿಸ್ಕೊಂಡಿದ್ದೀನಿ, ತುಂಬ ನೋವು ಕೂಡ ಪಟ್ಟಿದ್ದೀನಿ. ಯಾಕೆ ಅಂತಂದರೆ ನಾವು ಸ್ವಲ್ಪ ವೀಕ್ ಇರೋದ್ರಿಂದ ಮತ್ತು ನನ್ನ ಕೈ ಸರಿ ಇಲ್ಲದೆ ಇರೋದ್ರಿಂದ ತುಂಬ ಜನ ಓ ಇವಳಿಗೆ ರೊಟ್ಟಿ ಮಾಡೋಕ್ಕಾಗಲ್ಲ, ಮುದ್ದೆ ಮಾಡೋಕ್ಕಾಗಲ್ಲ, ಅದಕ್ಕೆ ಪಾಪ ಹುಡುಗ ಆ ಥರ ಇರೋದು, ಹಾಗೆ ಹೀಗೆ ಅಂತ ಎಲ್ಲ ತುಂಬ ಮಾತಾಡೋರು.
ಹಾಗಾಗಿ ನಾನು ಇದನ್ನು ಮಾಡಲೇಬೇಕು ಅಂತೇಳಿ ರೊಟ್ಟಿ ಮಾಡೋದು, ಮುದ್ದೆ ಮಾಡೋದು ಎಲ್ಲ ಕೂಡ ಕಲ್ತಿದ್ದೀನಿ. ಅಂದರೆ ಈಗ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರಲಿಲ್ಲ ಅಷ್ಟೇ, ಇನ್ಮೇಲೆ ಎಲ್ಲ ಶೇರ್ ಮಾಡ್ಕೊಳ್ತೀನಿ. ತುಂಬ ಮಾತಾಡೋರು ಅವಾಗೆಲ್ಲ, ಬರೀ ಅನ್ನನೇ ಊಟ ಮಾಡ್ತೀರಾ ನೀವು, ಅದಕ್ಕೆ ನಿಮಗೆ ಈ ಥರ ಇರೋದು ನೀವು, ಅದಕ್ಕೆ ನಿಮಗೆ ಶಕ್ತಿ ಇಲ್ಲ, ಹಾಗೆ ಹೀಗೆ ಪ್ರತಿಯೊಬ್ಬರು ಹಾಗೆ ಮಾತಾಡೋರು. ನಮ್ಮ ಮನೆಯವ್ರಿಗೂ ಕೂಡ ಹೇಳೋರು, ಗಾರೆ ಕೆಲಸ ಮಾಡೋದು, ನೀನು ರೊಟ್ಟಿ ಮುದ್ದೆ ಎಲ್ಲ ತಿನ್ನಬೇಕು, ಯಾಕೆ ನಿನ್ನ ಹೆಂಡ್ತಿಗೆ ಮಾಡೋಕ್ಕೆ ಬರಲ್ಲೇನೋ ಅಲ್ವಾ, ನೀನೇ ಮಾಡ್ಕೋಬೇಕೇನೋ ಅಲ್ವಾ, ಹಂಗೆ ಹಿಂಗೆ ಅಂತ ತುಂಬಾ ಮಾತಾಡೋರು. ಅಂದರೆ ನನ್ನ ಹಸ್ಬೆಂಡ್ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ತಿರ್ಲಿಲ್ಲ, ಅಂದರೆ ಅವರಿಗೆಲ್ಲ ಗೊತ್ತಿತ್ತಲ್ಲ. ಹಾಗಾಗಿ ನನಗೆ ಮಾಡೋದು ಸ್ವಲ್ಪ ಲೇಟ್ ಅಂತ ಅನಿಸುತ್ತೆ. ಸ್ವಲ್ಪ ಚೂರು ಬೇಗ ಸ್ಟಾರ್ಟ್ ಮಾಡಿದ್ರೆ ನಾನು ಊಟ ಮಾಡೋ ಅಷ್ಟೊತ್ತಿಗೆ ಎಲ್ಲ ಮಾಡ್ಕೋಬೋದು. ಹಾಗಾಗಿ ಮಾಡ್ತೀನಿ ನಾನು, ಮಾಡಲ್ಲ ಅಂತ ಅಲ್ಲ. ಇನ್ಮೇಲೆ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ತೀನಿ. ಅಂದರೆ ಸು ಸ್ವಲ್ಪ ಕಷ್ಟಪಟ್ಟು ಮಾಡ್ತಾ ಇರ್ತೀನಲ್ಲ, ಹಾಗಾಗಿ ಅದನ್ನೆಲ್ಲ ಏನು ಶೇರ್ ಮಾಡ್ಕೊಳ್ಳೋದು ಅಂತ ಮಾಡ್ಕೊಳ್ತಾ ಇರಲಿಲ್ಲ ಅಷ್ಟೇ. ನೋಡ್ಬೋದು ಮನೇಲಿದ್ರಲ್ಲ, ಹಾಗಾಗಿ ಅವರಿಗೆ ಈ ಗ್ಯಾಸ್ ಮೇಲೆಲ್ಲ ಅಡುಗೆ ಮಾಡೋದು ಇಷ್ಟ ಆಗಲ್ಲ. ನಾನು ಒಲೆಯಲ್ಲೇ ಅಡುಗೆ ಮಾಡಿ ಹಾಕಿ ಕೊಡಬೇಕು ಅನ್ನೋದು ಅವ್ರಿಗೆ ಇಷ್ಟ. ಆಮೇಲೆ ಈ ರೊಟ್ಟಿ ಎಲ್ಲ ಬೇಯಿಸೋದು ಗ್ಯಾಸ್ ಮೇಲೆ ಬೇಯಿಸಿದ್ರೆ ಚೆನ್ನಾಗಿ ಬೇಯಲ್ಲ, ಒಲೆಯಲ್ಲಾದರೆ ಚೆನ್ನಾಗಿ ಬೇಯುತ್ತೆ, ಆಮೇಲೆ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾಯಿದ್ರು. ಹಾಗಾಗಿ ನಾನೇ ಬೇಯಿಸ್ತೀನಿ ತಂಬ ಅಂತೇಳಿ ಬೇಯಿಸ್ತಾಯಿದ್ರು. ಇವತ್ತು ಹೆಂಗೋ ಮನೇಲಿದ್ರಲ್ಲ ಹಾಗಾಗಿ. ಮತ್ತು ಇವರು ನಾನು ಕುಕ್ಕರಲ್ಲಿ ಅಡುಗೆ ಮಾಡಿರ್ತೀನಲ್ವ, ಕುಕ್ಕರಲ್ಲಿ ಅನ್ನ ಮಾಡಿದ್ರು ಊಟ ಮಾಡಲ್ಲ, ಕುಕ್ಕರಲ್ಲಿ ಬೇಳೆ ಎಲ್ಲ ಬೇಯಿಸಿದ್ರು ಊಟ ಮಾಡಲ್ಲ ಇವರು, ಹಂಗೆ ಮಾಡ್ತಾಯಿರ್ತಾರೆ. ಸ್ವಲ್ಪ ಒಲೆಯಲ್ಲೇ ಅಡುಗೆ ಮಾಡಿಕೊಂಡು ಊಟ ಮಾಡೋದು ತುಂಬ ಇಷ್ಟ ಆಗತ್ತೆ. ಅದಕ್ಕೋಸ್ಕರ ಇವರೇ ಇವಾಗ ಬೇಯಿಸ್ತಾ ಇದ್ದಾರೆ ನೋಡ್ಬೋದು. ಇವರು ಸ್ವಲ್ಪ ಹಳ್ಳೀಲಿ ಹುಟ್ಟಿ ಬೆಳೆದಿರೋದ್ರಿಂದ ಅವರು ಊರಲ್ಲಿ ಹೇಗೆ ಮಾಡ್ತಾಯಿದ್ರೋ ಅದನ್ನೇ ಇಷ್ಟಪಡ್ತಾರೆ. ಇಲ್ಲಿ ನಮ್ಮ ಕಡೆ ನಾವು ಈ ಥರ ಮಾಡೋ ಥರ ಅವ್ರು ಇಷ್ಟಪಡೋದಿಲ್ಲ. ಅವ್ರ ಊರ ಕಡೆ ಯಾವ ಥರ ಅಡುಗೆ ಎಲ್ಲ ಮಾಡ್ತಾರೆ ಅದೇ ಥರ ಅಡುಗೆ ಮಾಡೋದಕ್ಕೆ ಇಷ್ಟಪಡ್ತಾರೆ. ಕೆಲವೊಂದು ನನಗೆ ಹೇಳ್ಕೊಡ್ತಾ ಇರ್ತಾರೆ, ಈ ಥರ ಅಲ್ಲ ಈ ಥರ ನಮ್ಮೂರಲ್ಲಿ ಈ ಥರ ಮಾಡ್ತಾರೆ, ಈ ಥರ ಇಲ್ಲ ಅಂತ ಹೇಳ್ಕೊಡ್ತಾ ಇರ್ತಾರೆ. ಒಂದೊಂದು ನಾನು ಟ್ರೈ ಮಾಡಿ ಅವರಿಗೆ ಮಾಡಿಕೊಡ್ತಾ ಇರ್ತೀನಿ. ಕೆಲವೊಂದು ನಮ್ಮೂರ ಅಡುಗೆನೇ ಮಾಡಿ ಊಟ ಮಾಡಿಸ್ತಾ ಇರ್ತೀನಿ. ಒಂದೊಂದು ತುಂಬ ಬೈತಾ ಇರ್ತಾರೆ, ನಮ್ಮೂರ ಅಡುಗೆಗೆಲ್ಲ ಈ ಥರ ಮಾಡ್ತೀರಾ ನೀವು, ನಮ್ಮೂರಲ್ಲಿ ಈ ಥರ ಮಾಡಲ್ಲ ಅಂತ ಹೇಳ್ತಾ ಇರ್ತಾರೆ. ಅವ್ರು ಸುಮಾರು ಒಂದು ಹತ್ತು ಹನ್ನೆರಡು ವರ್ಷ ಆಗೋಕೆ ಬಂತು ಈ ಊರಿಗೆ ಬಂದು. ಆದರೂ ಅವ್ರ ಊರು ತುಂಬ ನೆನೆಸ್ಕೊಳ್ತಾ ಇರ್ತಾರೆ. ಅವ್ರ ಊರ ಬಗ್ಗೆ ತುಂಬಾ, ಅವ್ರ ಊರ ಅಡುಗೆ ಬಗ್ಗೆಯೂ ತುಂಬಾ ಹೇಳ್ತಾ ಇರ್ತಾರೆ.
ನೋಡಿ, ಒಲೆಯಲ್ಲೇ ಇವಾಗ ರೊಟ್ಟಿನ ಬೇಯಿಸ್ತಾ ಇದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡಿ, ಎಷ್ಟು ಚೆನ್ನಾಗಿ ರೊಟ್ಟಿ ಉಬ್ಬಿ ಬರ್ತಾ ಇದೆ ಒಲೆಯಲ್ಲಿ ಅಂತ ನೋಡ್ತಾ ಇರ್ಬೋದು ನೀವು. ಇವಾಗ ನಾನು ಅವರಿಗೆ ಅಲ್ಲಿ ರೊಟ್ಟಿ ಮಾಡೋಕೆ ಕೊಟ್ಟು ಇವಾಗ ಇಲ್ಲಿ ಸೈಡಿಗೆ ಪಲ್ಯ ಮಾಡ್ಕೊಳ್ಳೋಣ ಅಂತ ಗ್ಯಾಸ್ ಮೇಲೆ ಪಲ್ಯ ಮಾಡ್ತಾಯಿದ್ದೀನಿ. ಬೀಟ್ರೋಟ್ ಪಲ್ಯ ಮಾಡ್ತಾಯಿದ್ದೀನಿ, ನೋಡ್ಬೋದು. ಫಸ್ಟ್ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಚೂರು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ, ಸ್ವಲ್ಪ ಕಡಲೆಬೇಳೆ ಮತ್ತು ಒಂದು ಅಥವಾ ಎರಡು ಈರುಳ್ಳಿನ ಹೆಚ್ಕೊಂಡು ಹಾಕ್ಕೊಂಡು ಫುಲ್ಲು ಫ್ರೈ ಮಾಡ್ಕೋಬೇಕು ಚೆನ್ನಾಗಿ ನೀಟಾಗಿ. ಅದು ಫ್ರೈ ಆದಮೇಲೆ ಅದಕ್ಕೆ ನಾವು ಹೆಚ್ಚಿಟ್ಕೊಂಡಿರೋ ಇರೋ ಬೀಟ್ರೋಟ್ನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಅದಕ್ಕೆ ಸ್ವಲ್ಪ ಖಾರದ ಪುಡಿ ಮತ್ತು ಅರಶಿನದ ಪುಡಿ, ಉಪ್ಪು ಹಾಕಿದ್ರೆ ಅಲ್ಲಿಗೆ ಬೀಟ್ರೋಟ್ ಪಲ್ಯ ರೆಡಿ ಆಗುತ್ತೆ. ನಾನು ಇದೇ ಥರನೇ ಮಾಡೋದು. ಕೆಲವೊಬ್ಬರು ಏನು ಮಾಡ್ತಾರೆ ಅಂದರೆ ಕೆ ಬೀಟ್ರೋಟ್ನ ಫುಲ್ಲು ತುರ್ಕೊಂಡ್ಬಿಟ್ಟು ಮತ್ತು ಅದನ್ನು ನೀರೊಳಗೆಲ್ಲ ಹಾಕಿ ಬಸಿದು ಬೇಯಿಸಿ ಆ ಥರ ಎಲ್ಲ ಮಾಡ್ತಾರೆ. ನನಗೆ ಆ ಥರ ಎಲ್ಲ ಮಾಡಿ ಇಷ್ಟ ಆಗೋದಿಲ್ಲ. ಆ ಥರ ಮಾಡಿದರೆ ಏನಾಗುತ್ತೆ ಅಂದರೆ ಫುಲ್ಲು ಅದರಲ್ಲಿರೋ ಅಂಶ ಎಲ್ಲ ನೀರಲ್ಲೇ ಹೊರಟೋಗುತ್ತೆ, ಬೀಟ್ರೋಟಲ್ಲಿ ಏನೂ ಉಳ್ಕೊಳ್ಳಲ್ಲ. ಹಾಗಾಗಿ ನಾನು ಆ ಥರ ಮಾಡೋಕ್ಕೋಗಲ್ಲ, ಡೈರೆಕ್ಟಾಗಿ ಅದರಲ್ಲೇ ಬೇಯ್ಕೊಳ್ಳಿ ಆ ಥರನೇ ನಾನು ಸ್ವಲ್ಪ ಜಾಸ್ತಿ ನೀರು ಹಾಕ್ಬಿಟ್ಟು ಅದರಲ್ಲೇ ಬೇಯ್ಕೊಳ್ಳೋ ಥರ ಬೇಯಿಸ್ತೀನಿ. ಅಂದರೆ ಬೇಗ ಬೇಯಲ್ಲ ಅಂತ ಕೆಲವೊಬ್ಬರು ಆ ಥರ ಮಾಡ್ತಾರೆ. ಬೇಯುತ್ತೆ, ಬೇಯಲ್ಲ ಅಂತ ಅಲ್ಲ, ಸ್ವಲ್ಪ ಜಾಸ್ತಿ ನೀರನ್ನು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸಿದ್ರೆ ಬೇಯುತ್ತೆ. ನಾವೇನಾದರೂ ನೀರನ್ನ ಬಸಿದು ಹಾಕಿಬಿಟ್ರೆ ಏನಾಗುತ್ತೆ, ಎಲ್ಲ ಅಂಶ ಅದರಲ್ಲೇ ಹೊರಟೋಗ್ಬಿಡುತ್ತೆ. ಹಾಗಾಗಿ ನೋಡ್ಬೋದು, ನಾನು ಇಷ್ಟು ಸಣ್ಣಕ್ಕೆ ಹೆಚ್ಚಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಸಣ್ಣಕ್ಕೇ ಹೆಚ್ಚಿ ಹಾಕ್ಕೊಂಡ್ರೆ ಅದು ಬೇಯೋದಕ್ಕೂ ಕೂಡ ಈಸಿ ಆಗುತ್ತೆ. ನೋಡ್ಬೋದು, ಇವಾಗ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ ಅದಕ್ಕೆ ಸ್ವಲ್ಪ ಖಾರದ ಪುಡಿ, ಅರಿಶಿನದ ಪುಡಿ ಮತ್ತು ಉಪ್ಪು ಹಾಕಿಬಿಟ್ರೆ ಅಲ್ಲಿಗೆ ಬೀಟ್ರೋಟ್ ಪಲ್ಯ ರೆಡಿ ಆಗುತ್ತೆ.
ನೋಡ್ಬೋದು ಇವಾಗ ಪಲ್ಯ ಫುಲ್ಲು ಬೆಂದಿದೆ. ಚೆನ್ನಾಗಿ ನೀರು ಹಾಕಿರೋದ್ರಿಂದ ಚೆನ್ನಾಗಿ ಬೆಂದಿದೆ ನೋಡಿ, ಈ ಥರ ಆಗಿದೆ. ಫುಲ್ಲು ಎಳಿಬೇಡಿ ಹಾಗೆ ಹಿಂಗೆ ಅಂತ ಕಮೆಂಟ್ ಹಾಕ್ತಾ ಇರ್ತೀರ. ಹಾಗಾಗಿ ಜಾಸ್ತಿ ತುಂಬ ಸ್ಪೀಡಾಗೇ ಮಾಡಿದ್ದೀನಿ, ಜಾಸ್ತಿ ಏನು ಎಳಿಯೋಕ್ಕೆ ಅಂತ ಹೋಗಿಲ್ಲ. ನೋಡಿ ಪಲ್ಯ ಇವಾಗ ರೆಡಿ ಆಯಿತು. ಆ ಕಡೆ ರೊಟ್ಟಿ ಕೂಡ ರೆಡಿಯಾಗಿತ್ತು. ಅದಕ್ಕೂ ಮುಂಚೆ ಅನ್ನ ಮತ್ತು ಟೊಮೊಟೊ ಸಾಂಬಾರೆಲ್ಲ ಮಾಡಿದ್ದೆ. ನೋಡ್ಬೋದು ಊಟಕ್ಕೆ ಬಿಟ್ರೋಟ್ ಪಲ್ಯ, ರೊಟ್ಟಿ, ಅನ್ನ, ಸಾಂಬಾರು, ಸೌತೆಕಾಯಿ ಮತ್ತು ಈರುಳ್ಳಿ, ಸ್ವಲ್ಪ ಉಪ್ಪು, ಇಷ್ಟನ್ನು ಊಟಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇವಾಗ ಊಟ ಮಾಡೋದು. ಆಲ್ರೆಡಿ ಮಧ್ಯಾಹ್ನ ಎರಡು ಗಂಟೆ ಆಗಿತ್ತು ಟೈಮು. ನೋಡಿ ಊಟಕ್ಕೆ ಬೀಟ್ರೋಟ್ ಪಲ್ಯ, ರೊಟ್ಟಿ ಮತ್ತು ಸೌತೆಕಾಯಿ ಹಾಗೆ ಒಂದು ಈರುಳ್ಳಿನ ತೊಗೊಂಡಿದ್ದೀವಿ. ಇವಾಗ ಊಟ ಮಾಡೋಣ ಅಂಥೇಳಿ ಕೂತ್ಕೊಳ್ತಾ ಇದ್ದೀವಿ. ಇಬ್ಬರು ಜೊತೆಗೆ ಊಟ ಮಾಡಿದರೆ ಆಯಿತು ಅಂತೆ. ಆವಾಗಲೂ ಅಷ್ಟೇ ಜೊತೆಗೆ ಊಟ ಮಾಡೋದು. ಕೆಲವೊಂದು ಟೈಮ್ ಅವರು ಮಧ್ಯಾಹ್ನ ಏನಾದರೂ ಕೆಲ್ಸಕ್ಕೆ ಹೋದಾಗ ಊಟಕ್ಕೆ ಬರಲಿಲ್ಲ ಅಂದಾಗ ಮಾತ್ರ ನಾನು ಒಬ್ಬಳೇ ಊಟ ಮಾಡ್ತೀನಿ. ಮತ್ತು ಬೆಳಗ್ಗೆ ಟೈಮು ಅಷ್ಟೇ ತಿಂಡಿ ನಂಗೆ ಒಂದೊಂದು ಸಲ ತಿನ್ನೋಂಗಾಗಿಲ್ಲ ಅಂತಂದರೆ ಆವಾಗ ನಾನು ಅವ್ರು ಹೋದ್ಮೇಲೆ ತಿಂಡಿ ತಿಂತೀನಿ. ಒಂದೊಂದು ಸಲ ತಿನ್ನಬೇಕು ಅಂತ ಅನಿಸಿತ್ತು ಅಂದರೆ ಅವ್ರ ಜೊತೆನೇ ತಿಂಡಿ ತಿಂತೀನಿ. ಹೀಗೆ ಮಾತಾಡ್ಕೊಳ್ತಾ ಡೈಲಿ ಇದೇ ಥರನೇ ನಾವು ಊಟ ಮಾಡೋದು. ರಾತ್ರಿ ಆದರೂ ಅಷ್ಟೇ, ಮಧ್ಯಾಹ್ನ ಆದರೂ ಅಷ್ಟೇ, ಬೆಳಗ್ಗೆ ಆದರೂ ಅಷ್ಟೇ, ಇದೇ ಥರನೇ ನಾವು ಡೈಲಿ ಎಲ್ಲ ತೊಗೊಂಡು ಬಂದು ಇಟ್ಕೊಂಡು ಹಾಕ್ಕೊಂಡು ಊಟ ಮಾಡ್ತಾಯಿರ್ತೀವಿ. ತುಂಬ ಚೆನ್ನಾಗಾಗಿದೆ ಪಲ್ಯ ಅಂತ ಹೇಳ್ತಾಯಿದ್ರು ನನ್ನ ಹಸ್ಬೆಂಡು, ಚೆನ್ನಾಗಾಗಿದೆ ರೊಟ್ಟಿ ಎಲ್ಲ ಅಂಥೇಳಿ. ಊಟ ಎಲ್ಲ ಮುಗಿಸ್ಕೊಂಡು ನಾವು ಮಧ್ಯಾಹ್ನ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಎದ್ದುಬಿಟ್ಟು ಸಂಜೆ ಒಂದು ಐದಾರು ಗಂಟೆ ಟೈಮ್ ಆಗಿತ್ತು. ಅಷ್ಟೊತ್ತಿಗೆ ಮತ್ತೆ ನನಗೆ ಸ್ವಲ್ಪ ಎಣ್ಣೆ ಹಚ್ಕೋಬೇಕು ಅಂತ ಅನ್ನಿಸ್ತಾ ಇತ್ತು ತಲೆಗೆ, ಹಾಗಾಗಿ ಅವರೇ ಹಚ್ತಾ ಇದ್ದಾರೆ ನೋಡ್ಬೋದು. ಯಾವಾಗಲೂ ಅಷ್ಟೇ ನನಗೆ ಅವರೇ ಹಚ್ಚೋದು ಎಣ್ಣೆ ಎಲ್ಲ. ಅಂದರೆ ನಾನು ಯಾವಾಗಾದರೂ ಅವ್ರು ಇಲ್ಲ ಅಂತ ಅಂದಾಗ ಮಾತ್ರ ನಾನು ಹಚ್ಕೊಳ್ತಾ ಇರ್ತೀನಿ, ಅವ್ರು ಇದ್ದರೆ ಮಾತ್ರ ಅವರೇ ಹಚ್ಚುತ್ತಾರೆ. ಯಾಕಂದರೆ ಕೈ ಸ್ವಲ್ಪ ಬರೋದಿಲ್ಲ, ಎಲ್ಲ ಕಡೆಯೂ ಎಣ್ಣೆ ನೀಟಾಗಿ ಹತ್ಕೊಳ್ಳಲ್ಲ, ಹಾಗಾಗಿ ಅವರು ಹಚ್ಚುತ್ತಾರೆ. ಈ ಥರ ಹಚ್ಚಿ ಮಸಾಜ್ ಮಾಡಿಬಿಟ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ ನನಗೆ, ಒಳ್ಳೆ ನಿದ್ದೆ ಬರ್ತಾ ಇರುತ್ತೆ. ಅಷ್ಟು ಚೆನ್ನಾಗಿ ಮಸಾಜ್ ಮಾಡಿ ಕೂದಲಿಗೆಲ್ಲ ಎಲ್ಲ ಕಡೆಯೂ ಎಣ್ಣೆ ಆಗೋ ಥರ ಹಚ್ಚುತ್ತಾ ಇರ್ತಾರೆ. ನೋಡ್ಬೋದು ಯಾವ ಥರ ಮಾಡ್ತಾಯಿದ್ದಾರೆ ಅಂತ.
ನನ್ನ ಕೂದಲಿಗಂತೂ ನೋಡೋಕ್ಕೆ ಸ್ವಲ್ಪ ಕೂದಲಿದ್ದಾವೆ, ಆದ್ರೂ ತುಂಬ ಅಂದರೆ ತುಂಬ ಎಣ್ಣೆ ಹಿಡಿಯತ್ತೆ. ಆವಾಗಲೂ ಅಷ್ಟೇ, ತುಂಬ ಕೂದಲಿರುವಾಗಲೂ ಅಷ್ಟೇ ಭಾಳ ಎಣ್ಣೆ ಹಿಡಿತಾಯಿತ್ತು. ಇವಾಗ ಕಸ್ ಕಮ್ಮಿ ಕೂದಲಿರುವಾಗಲೂ ಭಾಳ ಎಣ್ಣೆ ಹಿಡಿಯುತ್ತೆ ನನಗೆ. ಯಾಕೆ ಅಂತ ಗೊತ್ತಿಲ್ಲ ಅದು. ಅಂದರೆ ಎಣ್ಣೆ ಯಾವಾಗಲೂ ಹಚ್ಕೊಳ್ತಾನೆ ಇರ್ತೀನಿ. ನನಗೆ ಎಣ್ಣೆ ಹಚ್ಕೊಂಡಿಲ್ಲ ಅಂದರೆ ಆಗೋದಿಲ್ಲ, ಫುಲ್ಲು ತಲೆನೋವೆಲ್ಲ ಬಂದುಬಿಡುತ್ತೆ. ಈಗ ಒಂದು ಎರಡು ದಿನದಿಂದ ಎಣ್ಣೆ ಹಚ್ಕೊಂಡಿರಲಿಲ್ಲ, ಬರೀ ತಲೆ ಸ್ನಾನ ಮಾಡೋದೇ ಆಗಿತ್ತು. ಅಲ್ಲಿ ಇಲ್ಲಿ ಫಂಕ್ಷನ್ಗೆಲ್ಲ ಓಡಾಡೋದಿತ್ತು, ಹಾಗಾಗಿ ಸ್ವಲ್ಪ ಎಣ್ಣೆ ಹಚ್ಕೊಂಡಿರಲಿಲ್ಲ. ಇವತ್ತು ಹೇಗಿದ್ದರು ಮನೇಲಿದ್ರಲ್ಲ, ಬಾ ಎಣ್ಣೆ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡ್ತೀನಿ ಅಂತೇಳ್ಬಿಟ್ಟು ಚೆನ್ನಾಗಿ ಎಣ್ಣೆ ಎಲ್ಲ ಹಚ್ಬಿಟ್ಟು ಮಸಾಜ್ ಮಾಡ್ತಾಯಿದ್ರು. ಹಾಗೆ ನಾನು ಯಾವಾಗಲೂ ಇನ್ನು ಜಡೆ ಎಲ್ಲ ಹಾಕ್ಕೊಳ್ಳೋಕ್ಕೆ ಬರಲ್ಲ, ಸ್ವಲ್ಪ ಟೈಟಾಗಿ ಲೂಸ್ ಆಗಿಬಿಡತ್ತೆ ನಾನು ಹಾಕ್ಕೊಂಡ್ರೆ. ಅದಕ್ಕೆ ಅವ್ರು ಯಾವಾಗಾದರೂ ಈ ಥರ ಮನೇಲಿ ಫ್ರೀಯಾಗಿ ಇದ್ದಾಗ ನಾನೇನು ಮಾಡ್ತೀನಿ, ಸ್ವಲ್ಪ ಟೈಟಾಗಿ ಜಡೆ ಎಲ್ಲ ಎಣಿಸ್ಕೊಂಡು ಹಾಕ್ಕೊಳ್ತೀನಿ. ಆವಾಗ ಸ್ವಲ್ಪ ನನಗೆ ರಿಲ್ಯಾಕ್ಸ್ ಅಂತ ಅನಿಸುತ್ತೆ, ಒಳ್ಳೆ ಫ್ರೆಶ್ ಅಂತ ಅನಿಸುತ್ತೆ, ಚೆನ್ನಾಗಿ ಮೈಂಡೆಲ್ಲ ಓಡುತ್ತೆ. ನೋಡ್ಬೋದು ಬಾಚ್ತಾ ಇದ್ದಾರೆ ಇವಾಗ. ಇಲ್ಲಿ ಇದ್ದಾರೆ, ಯಾರಿಗಾದ್ರೂ ಬಾಚ್ರಿ ಅಂತಂದರೆ ಬಾಚುತ್ತಾರೆ, ಬಟ್ ನಾನು ಯಾರ ಹತ್ರನೂ ಹೋಗಿ ಕೇಳೋಕ್ಕೆ ಹೋಗೋದಿಲ್ಲ. ಡೈಲಿ ಮತ್ತು ಇವ್ರದ್ದೇನಪ್ಪ ಇದು ಒಂದು ಅಂತ ಅಂದ್ಕೊತಾರೆ ಅಂತ ನಾನೇ ಬಾಚ್ಕೊತೀನಿ. ಅಂದರೆ ಜಡೆ ಎಲ್ಲ ಟೈಟಾಗಿ ಹಾಕ್ಕೊಳ್ಳೋಕೆ ಬರಲ್ಲ, ಹಾಗಾಗಿ ಹಾಕ್ಕೊಳ್ಳಲ್ಲ ಅಷ್ಟೇ. ಮತ್ತು ನಮ್ಮ ಅಮ್ಮನ ಮನೆಗೆ ಹೋದಾಗ ಅಮ್ಮನೂ ಕೂಡ ಎಣ್ಣೆ ಹಚ್ಚಿ ಬಾಚುತ್ತಾ ಇರ್ತಾರೆ ಯಾವಾಗಾದರೂ ಅವರು ಫ್ರೀಯಾಗಿದ್ದಾಗ. ಜಾಸ್ತಿ ನಾನು ಬೇರೆಯವ್ರ ಹತ್ರ ಏನಾದರೂ ಬಾಚಿಸ್ಕೊಳ್ಳೋಕ್ಕೆ ಅಂತ ಹೋದರೆ ಜಡೆನೇ ಹಾಕಿಸ್ಕೊತೀನಿ. ಬೇರೆ ಈ ಕೂದಲು ಬಿಟ್ಕೊಂಡೆಲ್ಲ ಈ ಥರ ಹಾಕ್ಕೊಳ್ಳೋದಾದರೆ ನಾನು ಒಬ್ಬಳೇ ಹಾಕ್ಕೋತೀನಿ ಚೆನ್ನಾಗಿ. ಆದರೆ ಈ ಥರ ಜಡೆ ಎಲ್ಲ ಹಾಕ್ಕೊಳ್ಳೋದಾದರೆ ನನಗೆ ಯಾರಾದರೂ ಸಪೋರ್ಟ್ ಬೇಕು. ಮತ್ತು ಬೇರೆಯವ್ರನ್ನ ಎಲ್ಲ ಕೇಳೋಕ್ಕೋದ್ರೆ ಅವರೆಲ್ಲ ಎಲ್ಲಿ ಬೇಜಾರು ಮಾಡ್ಕೊಳ್ತಾರೋ ಅಂತೇಳ್ಬಿಟ್ಟು ಜಾಸ್ತಿ ಯಾರ ಹತ್ರನೂ ನಾನು ಕೇಳೋಕ್ಕೋಗಲ್ಲ. ಈ ಥರ ನನ್ನ ಹಸ್ಬೆಂಡೇ ಯಾವಾಗಾದರೂ ಫ್ರೀಯಾಗಿದ್ದಾಗ ಚೆನ್ನಾಗಿ ಬಾಚಿ ಹಾಕ್ತಾರೆ. ನೋಡಿ ಯಾವ ಥರ ಜಡೆ ಹಾಕ್ತಾರೆ ಅಂತ. ಹಾಗೆಯೇ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡಿ ಟೈಟಾಗಿ ಜಡೆನ ಹೆಣಿತಾ ಇದ್ದಾರೆ. ಗಂಡ ಹೆಂಡತಿ ಅಂತ ಅಂದಮೇಲೆ ಈ ಥರದ್ದೆಲ್ಲ ಹೊಂದ್ಕೊಂಡು ಹೋಗಬೇಕಾಗತ್ತೆ. ಅಡ್ಜಸ್ಟ್ ಮಾಡಿಕೊಂಡು ಹೋಗೋರು ಸಿಕ್ಕರೆ ಚೆನ್ನಾಗಿರುತ್ತೆ. ಅದೇ ಅಡ್ಜಸ್ಟ್ ಮಾಡ್ಕೊಳ್ಳದೆ ಇರೋರಾದರೆ ತುಂಬ ಕಷ್ಟ ಅಂತ ಅನಿಸುತ್ತೆ. ನೋಡ್ಬೋದು ಜಡೆ ಚೆನ್ನಾಗಿ ಎಣೆದ್ರು. ತೋರಿಸ್ತೀನಿ ಇವಾಗ ಯಾವ ಥರ ಆಗಿದೆ ಜಡೆ ಅಂತೇಳ್ಬಿಟ್ಟು. ನೋಡಿ ಟೈಟಾಗಿ ಎಣ್ದಿದ್ದಾರೆ. ಇಷ್ಟೇ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.